vakf kaydhe ವಿರೋಧಿಸಿ ಆಹೋರಾತ್ರಿ ಪ್ರತಿಭಟನೆ. ವಕ್ಫ್ ಆಸ್ತಿ ಸಂಬಂಧ ಜಿಲ್ಲೆಯಲ್ಲಿ ಎದುರಾಗಿರುವ ಸಮಸ್ಯೆಗಳ ವಿರುದ್ಧ ಜನಜಾಗೃತಿ ಮೂಡಿಸಲು ಬೆಳಗಿನಿಂದಲೂ ನಿರಂತರವಾಗಿ 24 ಗಂಟೆಗಳ ಕಾಲ ನಗರದ azadh park ವೃತ್ತದಲ್ಲಿ ಅಹೋರಾತ್ರಿ ಪ್ರತಿಭಟನೆ ನಡೆಸಲಾಗುತ್ತಿದೆ.
ತ್ರಿಗುಣಾತ್ಮಕನೇ ತವ ಶರಣಂ.
ದತ್ತಾತ್ರೇಯ ಮಮ ಶರಣಂ.
ದತ್ತಾತ್ರೇಯ ತವ ಶರಣಂ.
ಶಾಶ್ವತಮೂರ್ತಿ ಮಮ ಶರಣಂ.
ಶಾಶ್ವತಮೂರ್ತಿ ತವ ಶರಣಂ.
ಶಾಶ್ವತಮೂರ್ತಿ ಮಮ ಶರಣಂ.
ಶಾಶ್ವತಮೂರ್ತಿ ತವ ಶರಣಂ.
ಶ್ಯಾಮ ಸುಂದರ ಮಮ ಶರಣಂ.
ಶ್ಯಾಮ ಸುಂದರ ತವ ಶರಣಂ.
ಅಹೋರಾತ್ರಿ ಪ್ರತಿಭಟನೆಯನ್ನು ಉದ್ದೇಶಿಸಿ BJP ಜಿಲ್ಲಾಧ್ಯಕ್ಷರಾದ ದೇವರಾಜ್ ಶೆಟ್ಟಿ ಮಾತನಾಡಿ, ಭಾರತದಲ್ಲಿ ಶಾಂತಿ ನೆಲೆಸಬೇಕಾದರೆ ಈ vakf kaydhe ರದ್ದಾಗಬೇಕು. ರೈತರ ಭೂಮಿ, ದೇವಾಲಯದ ಆಸ್ತಿ ಎಲ್ಲವೂ ವಕ್ಫ್ ಆಸ್ತಿ ಎನ್ನುವುದಾದರೆ ಭಾರತೀಯರಾದ ನಾವು ಬದುಕುವುದೆಲ್ಲಿ. ಈ ಕಾಯ್ದೆ ರದ್ದಾಗುವವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತದೆ ಎಂದು ಹೇಳಿದರು.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರಾಜ್ಯದಲ್ಲಿ ರೈತರ ಜಮೀನಿನ ಪಹಣಿಗಳನ್ನ ರಾತ್ರೋರಾತ್ರಿ ವಕ್ಫ್ ಬೋರ್ಡ್ಗೆ ಸೇರಿಸ್ತಿರ್ತಕ್ಕಂಥ ಸಿದ್ದರಾಮಯ್ಯನ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮತ್ತು ಅವರ ಸಚಿವ ಸಂಪುಟದ ಸಹೋದ್ಯೋಗಿ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹಮದ್ ವಿರುದ್ಧ ನಾವಿವತ್ತು ಭಾರತೀಯ ಜನತಾ ಪಾರ್ಟಿಯ chikkamagaluru ಇನ ಎಲ್ಲಾ ಜಿಲ್ಲಾ ನಾಯಕರು ಮತ್ತೆಲ್ಲ ನಮ್ಮೆಲ್ಲ ಕಾರ್ಯಕರ್ತರು ತಾಯಂದ್ರ ಜೊತೆ ಅಹೋರಾತ್ರಿ ಧರಣಿಯನ್ನ ಇವತ್ತು ನಾವು ಮಾಡ್ತಾ ಇದೀವಿ. ಬೆಳಗ್ಗೆ 10 ಗಂಟೆಗೆ ಪ್ರಾರಂಭವಾಗಿರ್ತಕ್ಕಂಥ ಈ ಧರಣಿ ನಾಳೆ ಬೆಳಗ್ಗೆ 10 ಗಂಟೆ ತನಕ ಅಹೋರಾತ್ರಿಯಾಗಿ ಈ ಧರಣಿ ನಾವು ಮಾಡ್ತಾ ಇದೀವಿ. ರಾಜ್ಯದ ಉದ್ದಗಲಕ್ಕೂ ಮೊದಲುಗೊಂಡಂತೆ ವಕ್ಫ್ ಖಾತೆಗೆ ನಮ್ಮ ರೈತರ ಜಮೀನುಗಳನ್ನ ಟ್ರಾನ್ಸ್ಫರ್ ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ ಈ ರಾಜ್ಯದಲ್ಲಿ ಭ್ರಷ್ಟಾಚಾರದಲ್ಲಿ ಮುಳುಗಿರೋದು, ಅದು ವಾಲ್ಮೀಕಿ ಹಗರಣ ಇರ್ಬೋದು, ಮೂಡಾ ಹಗರಣ ಇರ್ಬೋದು, ರಾಜ್ಯದ ಉದ್ದಗಲಕ್ಕೂ ಹಲವಾರು ಹಿಂದೂ ಕಾರ್ಯಕರ್ತರ ಹತ್ಯೆಯನ್ನು ವಿರೋಧಿಸಿ, ನಮ್ಮ ರೈತರ ಹತ್ಯೆಯನ್ನು ವಿರೋಧಿಸಿ, ಅಧಿಕಾರಿಗಳ ಹತ್ಯೆಯನ್ನು ವಿರೋಧಿಸಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ವಿ. ಈ ಪ್ರತಿಭಟನೆಗೆ chikkamagaluru ಜಿಲ್ಲೆಯ ಮಠಾಧೀಶರುಗಳು ಸನ್ಮಾನ್ಯ ಸಿಟಿ ರವಿ ಅವರು, ಸನ್ಮಾನ್ಯ ಪ್ರಾಣೇಶ್ ಅವರು, ಸನ್ಮಾನ್ಯ ಜೀವರಾಜ್ ಅವರು, ನಮ್ಮ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಕಲ್ಮುಡಪ್ಪನವರು, ಹೀಗೆ ಹಲವಾರು ನಾಯಕರ ಜೊತೆ ನಮ್ಮ ಒಟ್ಟಾರೆ ಜಿಲ್ಲಾ ತಂಡ ಮತ್ತು ಎಲ್ಲ ಮಂಡಲಗಳ ಅಧ್ಯಕ್ಷರು ಮತ್ತು ಇಡೀ ಮಂಡಲಗಳ ತಂಡದೊಂದಿಗೆ ನಾವು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ.
ರಾತ್ರಿಯ ಚಳಿಯನ್ನು ಲೆಕ್ಕಿಸದೆ ಕಾರ್ಯಕರ್ತರು ಭಜನೆ ಮೂಲಕ ಪ್ರತಿಭಟನೆ ಮುಂದುವರೆಸಿದರು.
ದತ್ತಾತ್ರೇಯ ಮಮ ಶರಣಂ.
ದತ್ತಾತ್ರೇಯ ತವ ಶರಣಂ.
ದತ್ತಾತ್ರೇಯ ಮಮ ಶರಣಂ.
ದತ್ತಾತ್ರೇಯ ಮಮ ಶರಣಂ.
ತ್ರಿಗುಣಾತ್ಮಕನೇ ಮಮ ಶರಣಂ.
ತ್ರಿಗುಣಾತ್ಮಕನೇ ತವ ಶರಣಂ. ಪಾಲಕ
ದತ್ತಾತ್ರೇಯ ಮಮ ಶರಣಂ.
ದತ್ತಾತ್ರೇಯ ತವ ಶರಣಂ.
ಶಾಶ್ವತಮೂರ್ತಿ ಮಮ ಶರಣಂ.
ಶಾಶ್ವತಮೂರ್ತೆ ತವ ಶರಣಂ.
ಶಾಶ್ವತಮೂರ್ತಿ ಮಮ ಶರಣಂ.
ಶಾಶ್ವತಮೂರ್ತೆ ತವ ಶರಣಂ.
ಶ್ಯಾಮ ಸುಂದರ ಮಮ ಶರಣಂ.
ಶ್ಯಾಮ ಸುಂದರ ತವ ಶರಣಂ.
ದತ್ತಾತ್ರೇಯ ಮಮ ಶರಣಂ.
ದತ್ತಾತ್ರೇಯ ಮಮ ಶರಣಂ.
ಷಡ್ಭುಜಮೂರ್ತಿ ಮಮ ಶರಣಂ.
ಷಡ್ಭುಜಮೂರ್ತಿ ಮಮ ಶರಣಂ.
ಷಡ್ಭುಜಮೂರ್ತಿ ಮಮ ಶರಣಂ.
ಷಡ್ಭುಜಮೂರ್ತಿ ಮಮ ಶರಣಂ.
ಷಡ್ಭುಜಯತಿವರ ಮಮ ಶರಣಂ.
ಷಡ್ಭುಜಯತಿ ವರ ಮಮ ಶರಣಂ.
ಷಡ್ಭುಜಯತಿವರ ಮಮ ಶರಣಂ.
ಷಡ್ಭುಜಯತಿ ವರ ಮಮ ಶರಣಂ.
ದಂಡಕ.
ಈ ಧರಣಿಯ ಸಂದರ್ಭದಲ್ಲಿ ರಾಜ್ಯ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಕಲ್ಮರುಡಪ್ಪ, ನಗರಸಭಾ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್, BJP ಮಹಿಳಾ ಮೋರ್ಚಾದ ಜಿಲ್ಲಾಧ್ಯಕ್ಷರಾದ ಜಸಂತಾ ಅನಿಲ್ ಕುಮಾರ್, ನಗರಸಭೆ ಮಾಜಿ ಅಧ್ಯಕ್ಷರಾದ ಕವಿತಾ ಶೇಖರ್, ನಗರಸಭೆ ಮಾಜಿ ಅಧ್ಯಕ್ಷರಾದ ಪ್ರೇಮಕುಮಾರ್, ಪುಷ್ಪರಾಜು, BJP ವಕ್ತಾರರಾದ ಹಿರೇಮಗಳೂರು ಪುಟ್ಟಸ್ವಾಮಿ, ಮುಖಂಡರಾದ ಸಿಎಚ್ ಲೋಕೇಶ್, ನರಸಿಂಹಮೂರ್ತಿ, ಕನಕರಾಜ ಅರಸ್, ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷರಾದ ಸಂತೋಷ್ ಕೋಟ್ಯಾನ್, BJP ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಬೆಳವಾಡಿ, ಈಶ್ವರಹಳ್ಳಿ ಮಹೇಶ್, ನಗರಸಭಾ ಸದಸ್ಯೆ ಅಂಕಿತಾ, ಸಚಿನ್ ಮತ್ತಾವರ, ಹಿರೇಮಗಳೂರು ಶಿವಣ್ಣ, ಚೈತ್ರಾಗೌಡ, ಪುನೀತ್, ಓಂಕಾರೇಗೌಡ ಇನ್ನೂ ಮುಂತಾದ ಕಾರ್ಯಕರ್ತರು ಧರಣಿಯಲ್ಲಿ ಭಾಗಿಯಾಗಿದ್ದರು.